ಅಮ್ಮ ಏನ್ ಹೇಳಿದ್ಯಾರವ?
ಅಯ್ಯ ಅಯ್ಯ ನನ್ನ ಮಗಳ, ನಿನ್ನ ಸುಪ್ತಿ ಇಲ್ಲ ನೋಡು.
ಹಾ, ನನ್ನ ಸೊಪ್ತಿ ಇರಂದಾರು.
ಹ್ಮ್
ಅಮ್ಮ, ನಾವ್ ಅದ್ರ ದೇವ್ರಿಗೆ ಹೋಗ್ಬೇಕಾದ್ರ ಹೆಂಗ್ ಹೋಗ್ಬೇಕು?
ಹಾ ಅಯ್ಯ ನನ್ನ ಮಗಳ, ನೀ ಕರ್ದ ಬರಾಕ ನಾ ಏನ ಸಡಾಡಿಯೋ ಬಿಡಾಯೋ ಆಗಲಕ್ಕೆ ಹಚ್ಚಿಲ್ಲ, ಕಾರ್ಕೊಂಡು ಇಟ್ಟಿಲ್ಲ, ಜಮಾ ಖರ್ಚು ನಾ ಮಗಳ ಎಂದೂ ಮಾಡಿಲ್ಲ.
ಹಾ ಹಾ, ಬರಾಕ ಹೌದು. ಹಾ ಹಾ, ಹೌದೌದು, ಮಾಡಿಲ್ಲ.
ಮಣ್ಣಿ ಕಂಟ್ರೋಲ್ದಾಗ ಇವು ಒಂಬತ್ತು ಹುರಿದು ಹೋಗ್ಯಾವ, ಇವ್ರದ್ದು ಒಂದ ಮುಂದಕ್ಕೈತಿ.
ಹಾ ಹಾ ಹಾ, ಒಂದ ಮುದುಕ ಒಂಬತ್ತು ಹುಡುಗರು ನೋಡ್, ಬೇಸ್ ಮಾಡ್ರಿ ಕೆಲ್ಸ.
ಹಂಗ ಹಾ ಹಂಗ ಬುದ್ಧಿ ರೀತಿ ಹೇಳಿ ಬರ್ತ ನೋಡ.
ಬುದ್ಧಿ ರೀತಿ ಹೇಳಿ ಬರ್ತಿ.
ಹಾ ಹಾ ಗಸಕ್ಕನ ಪ್ರಸಂಗ ಬರ್ತಾನೆ ನನ್ನ ಮಗಳ.
ಅಮ್ಮ ಸರ್ಗನ ಹೋಗಿ ಅಮ್ಮ ಬರ್ಗನ ಬರುವಂತವಾಗ ಆಗ್ಲಿ ಪರಮ, ಅವ್ರಿಗೆ ಯಾರು ಹೇಳಿ ಬರುವಂತರಾಗ್ರಿ.
ಹಾ ಏ ಮುದುಕ, ಏನ್ ಮನ್ಯಾಗ ಇದೆಯಲ್ಲ ಮುದುಕ, ದೌಡ್ ಬಾ ಇಲ್ಲಿ.
ಯಾಕ ಮುದುಕಿ ಯಾಕ?
ಏ ಒಂದ್ ತೆಗೆದ ಹೇಳ್ಕೊಂಡ್ ಬಂದ್ ಬಾರೋ ಮುದುಕ.
ಏ ಮೊಸರು ಕಲಾಕಿ.
ಹಾ ಏ ಮುದುಕ, ಮತ್ತ ಹೇಳ್ತೀನಿ ಕೇಳ.
ಹಾ ಹಾ ಹೇಳ ಮುದುಕಿ.
ಏ ಮುದುಕ, ನಾ ಹೇಳ್ತೇನೆ ಬರ್ತೇನೆ.
ಹಾ ನೀ ಹೇಳ್ತೀರಿ ಚಂದ ಹೊಡೆದ್ ಹೇಳ್ತಾಗೋ.
ಏ ಮುದುಕ, ಹಾಲಿಂಡಿ ಒಲಿನಾಗ ಇಟ್ಟಿದ್ದೇನೆ, ರೊಟ್ಟಿ ಮಾಡಿ ನೆಲಿನ ಮ್ಯಾಗ ಇಟ್ಟಿದ್ದೇನೆ, ನುಚ್ಚು ಮಾಡಿ ಅಡಗೋಡಿ ಮ್ಯಾಗ ಇಟ್ಟಿದ್ದೇನೆ.
ಹಾ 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 ಹಾ
ತಿನ್ಕೋ ತುನ್ಕೋತ ಸಸ್ಸಂಗಿರ ನಾ ಮಾತ್ರ ಗಂಗಾನ ಸುತ್ತಿ ಹೋಗ್ತೀನಿ ನೋಡ.
ಅಲ್ಲ ಮುದುಕಿ, ಅಲ್ಲ ಮುದುಕಿ, ಇಷ್ಟೆಲ್ಲ ವಾಗಾತಿ ಹೇಳಿ ನೀ ಎಲ್ಲಿ ಹೊಂಟಿರಿ?
ಹಾ ಹಾ ನನ್ನ ಮಗಳ ಗಂಗಾನ ಜಾತ್ರೆ ನಡೆಸ್ತೀವಿ ನಾವು.
ಜಾತ್ರೆ ಯಾರ್ಯಾರು ಹೊಂಟಿರಿ?
ನನ್ನ ಮಗಳ ಗಂಗಾನ.
ಅಲ್ಲ ಮುದುಕಿ, ಇಬ್ರು ಹೆಂಗ ನಿಂತ್ರ ಒಳಗ ಒಬ್ಬ ಗಂಡಸ್ಬೇಕು.
ಹಾ ಹಾ ಬೇಕು ಡಿನ್ನರ್ ಸುಟ್ಟಾಳ ಇವನ.
ಏ ಮುದುಕಿ,
ಹಾ
ಒಂದ್ ಕಟ್ಟಿಗೆ ಹತ್ ಬೇಕು, ಒಂದ್ ನೀರ್ ಹತ್ ಬೇಕ, ಒಂದ್ ಕಿರಾಣಿ ಸಾಮಾನ್ ಹತ್ ಬೇಕ, ಒಲ್ಲಿ ಉಂಡಾಕ್ ಬೇಕ, ಅದಕ್ಕೊಬ್ಬ ಹೆಂಗ್ ಸೊಳ್ಕ ಗಂಡ್ಸ್ಬೇಕ.
ಹಾ ಬ್ಯಾಡ ಅಂತ ನಮಗ.
ಏ ನಾ ಹೋಗಾವಣ,
ಏ ನನ್ನ ಹಂಟ ಬ್ಯಾಡ ಅಂತಾನೆ.
ಏ ನಾ ಹೋಗಾವಣ.
ವಾ ಏನ್ ಕೆಟ್ಟೈತೆ ಅಯ್ಯವ್ವ ಇವ್ ಮುದುಕ?
ಏನ ನೀನ?
ಮ್ಯಾಗ ಬರ್ತೈತಲ್ಲ ನಾನು ಹಾಗೆ.
ಹಾ, ನಾ ಹೋಗ ಅಂದ್ರ ಹೋಗ ನೋಡ, ಹೋಗವಣ.
ನೀ ಹೋಗವ ಯಾರು ಬಾಳ ಕೆಟ್ಟದಾಳ ಐಕಿ, ಮೂರು ಸಂಜೆಲಿ ಬಂದಾಳ, ಬಾಳ ಬೇರಿ ಬಾಳ ಬೇರಿಕೆದಾಳ ನೋಡ, ಹುಷಾರ್ ಹೋಗ.
ಕ್ಯಾಟ್ ಬರ್ತಕ್ಕಿದ್ದಾಳ, ಹೋಗವಣ. ಅಲ್ಲ ನೀನು ಮಾತ್. ಹಾ, ನಾ ಹೋಗ ಸರಿನೇ. ಏನ್ ತಂಗಿ ಗಂಗವ್ವ ಮನ್ಯಾಗ ಅದೇನುವ? ಗೀತಾ ಮುತ್ಯಾಪ್ಗಳ.
ಹೊರಗೆ ಬಂದು ಕರೆಯಾರು ಯಾರಂತೀನ?
ಮುದುಕಿ ಗಂಡ ಮುದುಕವಾ.
ಮುದುಕಿ ಗಂಡನ ಮುದುಕನ ಕೆಲಸ ಏನ? ಮುದುಕ ಮತ್ತಾರ ಹೇಳ್ತೀನಿ ಕೇಳುವಂತ ನಗು.
ಹಾ, ಹೇಳ್ರಿ.
ಹಾ ಮುದುಕ ಮತ್ತಾರ ಹೇಳ್ತೀನಿ ಕೇಳುವಂತನಾಗ್ರಿ. ಈ ಮುದುಕ ನನ್ನ ನೋಡಿ ಇದನಾಗತೈತಿ ಯಾಕವ್ವ, ಈ ಮುದುಕ ನನ್ನ ನೋಡಿ ಇದನಾಗತೈತಿ ಯಾಕವ್ವ.
ಏ ಮುದುಕಾನನ ನೋಡಿ ನಗತೈತಿ ಯಾಕವ್ವ, ಏ ಮುದುವಾನನ ನೋಡಿ ನಗತೈತಿ ಯಾಕವ್ವ.
ಇವ ಬಂದ ನನ್ನ ಕರಿತಾನ ನನ್ನ ಕಡೆ,
ಇವ ಬಂದ ನನ್ನ ಕರಿತಾನ ನನ್ನ ಕಡೆ ಇವನ ದಗದೇನ.
ಇವ ಬಂದ ನನ್ನ ಕರಿತಾನ ನನ್ನ ಕಡೆ,
ಇವ ಬಂದ ನನ್ನ ಕರಿತಾನ ನನ್ನ ಕಡೆ ಇವನ ದಗದೇನ.
ಆ ಮುದುಕ ನನ್ನ ನೋಡಿ ಇದನಾಗತೈತಿ ಯಾಕವ್ವ, ಈ ಮುದುಕ ನನ್ನ ನೋಡಿ ಇದನಾಗತೈತಿ ಯಾಕವ್ವ.
ಏ ಮುದುಕಾನನ ನೋಡಿ ನಗತೈತಿ ಯಾಕವ್ವ, ಏ ಮುದುಡ್ಯಾನನ ನೋಡಿ ನಗತೈತಿ ಯಾಕವ್ವ.
ಹೆಂಗಸರು ಹಿಂಬಾಲೆ ಹೆಂಗಸರು ಹೋಗಬೇಕು, ಗಂಡಸರು ಹಿಂಬಾಲೆ
ಹೆಂಗಸರಿಂಬಾಲೆ ಹೆಂಗಸರಿರಬೇಕು, ಗಂಡಸರಿಂಬಾಲೆ ಗಂಡಸರಿರಬೇಕು.
ಹೆಂಗಸರು ಹಿಂಬಾಲೆ ಹೆಂಗಸರು ಹೋಗಬೇಕು, ಗಂಡಸರು ಹಿಂಬಾಲೆ ಗಂಡಸರು ಹೋಗಬೇಕ.
ಹೆಂಗಸರಿಂಬಾಲೆ ಹೆಂಗಸರು ಹೋಗಬೇಕು, ಗಂಡಸರಿಂಬಾಲೆ ಗಂಡಸರು ಹೋಗಬೇಕು.
ಬಂದ ನನ್ನ ಕರಿತಾನ ನನ್ನ ಕಡೆ,
ಇವ ಬಂದ ನನ್ನ ಕರಿತಾನ ಇವನ ಕಡೆ ನನ್ನ ಕೆಲಸೇನ.
ಆ ಮುದುಕ ನನ್ನ ನೋಡಿ ಇದನಾಗತೈತಿ ಯಾಕವ್ವ, ಈ ಮುದುಕ ನನ್ನ ನೋಡಿ ಇದ ನಗತೈತಿ ಯಾಕುವ.
ಏ ಮುದುಕ ನನ್ನ ನೋಡಿ ನಗತೈತಿ ಯಾಕವ್ವ, ಏ ಮುದುಡ್ಯಾ ನನ್ನ ನೋಡಿ ನಗತೈತಿ ಯಾಕವ್ವ.
ಹಾ, ಏನು ಮುದುಕ,
ಹಾ ಹೋ
ಹೆಂಗಸರಿಂಬಲ್ಲಿ ಹೆಂಗಸರು ಇರ್ಬೇಕು, ಗಂಡಸರಿಂಬಲ್ಲಿ ಗಂಡಸರು ಇರ್ಬೇಕ.
ಹಾ
ನೀನ್ ಹೆಂಡತಿ ನಮ್ಮ ಮನ್ಯಾಗ ಇಟ್ಕೊಳಕ್ ಕರ್ದಿ, ನಾವು ನೀನ್ ಕರ್ದಿಲ್ಲ.
ನೋಡುವ, ಇದ ದೊಡ್ಡ ಜಾತ್ರೆ.
ಆಹಾ ಹಾ ಹೌದೌದು,
ಹೆಂಗಸರ ಒಳಗ ಒಬ್ಬ ಗಂಡಸ್ ಇರ್ಬೇಕ. ಯಾಕಂದ್ರ ಕಟ್ಗಿ ತರಾಕತ್ ಬೇಕು, ನೀರ್ ತರಾಕತ್ ಬೇಕು, ಒಲಿಗುನ್ ಹುಡಾಕ್ ಬೇಕು, ಕಿರಾಣಿ ಸಂತಿ ತರಾಕ್ ಬೇಕು.
ಕಟ್ಗಿ ತರಾಕ. ಹೌದೌದು. ಹಾ ಹಾ ಹಾ
ಅದಕ್ಕಾಗಿ ಒಬ್ಬ ಗಂಡಸ್ ಇತ್ತಂದ್ರ ವಾಗತ್ತಾಕತಿ.
ಹೌದು.
ಹಾ
ಏನು ಮುದುಕ, ನಾ ಹೇಳಿದ ಕೆಲಸ ಮಾಡ್ತೀನಂದ್ರ ನಮ್ಮ ಮನ್ಯಾಗ ಇರು.
ಹಾ ನೀ ಹೇಳಿದ್ನೆಲ್ಲ ಮಾಡ್ತೀನಲ್ಲವ.
ನೋಡು ಮುದುಕ, ರೊಟ್ಟಿ ಮಾಡ್ಬೇಕು, ಉಗ್ಯಾನ್ ಉಗಿಬೇಕು, ಬಾಂಡೆ ತಿಕ್ಕಬೇಕು, ಇದು ಅಲ್ದ ಪರ್ಸಿ ಒರೆಸ್ಬೇಕು, ದನದ ಕಸ ಹೊಡಿಬೇಕು.
ಹಾ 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 ನೋಡ್ಯವ, ಇದ ಇದ ಕೆಲಸ ಎಲ್ಲ ಹೆಂಗಸರ್ ಮಾಡುದೇವ, ಅದನ್ನ ನೀನ ಮಾಡೋದು.
ಹಾ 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 ನಾನ ಮಾಡುದು?
ನಾ ಬರೀ ಗಂಡಸರ್ ಕೆಲಸ ಆಟ ಮಾಡವ.
ನಾ ಮಾಡ್ದಾರ ನಿನ್ ಹೆಂಡತಿ ಆಕಿ ಇಲ್ಲಿ.
ಆಕೆ ಆರಾಮಿಲ್ಲ, ಅದಕ್ಕೆ ಬಂದನ ಇಲ್ಲಿ.
ಆಕೆ ಆರಾಮ್ ಇದ್ರು ಆತು ಬಿಟ್ರು ಆತು, ಕರ ಕಳ್ಸ್ಬೇಕು ನೋಡಕಿನ.
ಆಕಿನ ದವಾಖಾನೆ ಅಡಿಮ್ ನೋಡಿದ ಹೆಂಗ್ ಕಳ್ಸಲಿ?
ಅಲ್ಲಿ ನೀ ಏನ್ ಹೋಗಂಗಿಲ್ಲ, ಇಲ್ಲೇ ಇರವ.
ಆ ಹೋಗೋದಿಲ್ಲ ಅವನ್, ನಾ ಇಲ್ಲೇ ಇರಾವ.
ಹೌದು.
ಹಾ
ಯಾಕೋ ಮುದುಕ? ಅವ್ವ ಬ್ಯಾಡ ಅಂತ ಹೇಳಿ ಓ ಮುದುಕ ನಿನಗ.
ಏನ ಮುದುಕಿ ಹಿಂದ್ ಬಡ್ತಾಳು, ಮುಂದ್ ಗುಬಿಟಿ ಅದೈತಿ, ಮುಂದ್ ಬಡ್ತಾಳು ತ್ಯಾಗ ಬಿದ್ದೈತಿ.
ಅವ್ವ ಹ್ಮ್ ಯಾಕೆ ಬಂದೈತಿ ಅವ್ವನ ಸೌತಿ ಮಗಳ ಮುಂದೆ ಬರದಾಳು ಗುಬಿಟಿ ಅದೈತಿ, ಹಿಂದೆ ಬರದಾಳು ಭೋಗ ಬಿದ್ದೈತಿ.
ಹ್ಞೂನ ಮುದುಕಿ, ಏ ಬಾಗಿ ನಾಟಕ ಮಾಡ ಮೊದಲ. ಹಾ ಹಿಂಗಾತ್ ನೋಡಿದ
ಅಲ್ಲ ಬ್ಯಾಡ ಅಂತ ಹೇಳಿನಲ್ಲ ಮುದುಕ ನಿನಗ.
ಅಲ್ಲ ಮುದುಕಿ, ಆಕಿ ಏನ್ ಕಲ್ಸಿ ಬಂದಿದ್ಯಾ ಮುದೋಡಿ?
ಹಾ ನಾ ನಾ ಏನು ಕಲಿಸಿದ ಮುದುಕ?
ಮತ್ತೆ ಹಿಂಗ್ಯಾಕ್ ಮಾಡ್ಲಕ್ಕೆ
ಹಾ ಏನಾರ ಅಂದಿರ್ಬೇಕು, ಈಗ ಮಾಡಿರ್ಬೇಕು.
ನಾಯನತನ ಬುಬ್ಣಿ.
ಹಾ ಅಲ್ಲ ಇವನ ಯಾಕೋ ಇವನ ಮುದುಕ ಬ್ಯಾಡ ಅಂತ ಹೇಳಿಲ್ಲ ನಿನಗ.
ಹಾ ಹಾ ಹೇಳ ಮತ್ತೆ. ಹಾ ಹೇಳ್ತೀನಿ ಕೇಳ ಮುದುಕಿ.
ಹಾ ಹೇಳು.
ಸಣ್ಣದಪ್ಪ ಕೆಲಾರಿ ಏನೋ ನಮ್ಮ ಅಲ್ಪ ಸೇವೆ ಅನ್ಕೊಂಡು ಹನ್ನೊಂದು ರೂಪಾಯಿ ಸಹಾಯತ ಕೊಟ್ಟಿರ್ತಾರೆ, ಅವರಿಗೂ ತಮ್ಮೆಲ್ಲರಿಗೂ ತುಂಬ ಋಣಿ ಆಗುತ್ತೆ.
ಆ ಶಿವನ ಬೆಟ್ಟ ನಾಯಿ.
ಏನ ಮುದುಕಿ ನಾ ಹೇಳ್ತೀನಿ ಗೊತ್ತೇನ?
ಏ ಮುದ್ಕ, ನೀ ಹೇಳ್ತೀನಿ ಬಂದಿಲ್ಲ, ಚೆನ್ನಾಗಿ ಹೊಡೆದು ಹೇಳಂತನ.
ಹಾ ಹಾ ಮುದುಕಿ ಬಾಯ ಹಾಲೆಲ್ಲ ಬಿದ್ದು ಹೋದು, ತಂಗಡೊಡ್ನ ಹಾಲಿ ಬರಂಗಿಲ್ಲ.
ಹಾ ಹೌದಲ್ಲ ಮುದ್ಕ, ಬರೋದಿಲ್ಲ.
ಈ ಈ ಓಣ್ಯ ರೊಟ್ಟಿ ಯಾರು ಮಾಡಿ ಕೊಡೋದಿಲ್ಲ, ಹಸಿ ಹಾಲು ಹೊಟ್ಟಿಗೆ ಹತ್ತೋದಿಲ್ಲ, ನೀನು ಬಿಟ್ರೆ ಒಂದ್ ಸ್ವಲ್ಪ
ಯಾರು ಕೊಟ್ಟಾರ ನಿನಗ? ಹತ್ತುದಿಲ್ಲ. ಏ ಮುದ್ಕ, ಹಾಲು ಹಿಂಡಿ ಒಲಿ ಮ್ಯಾಗ ಯಾಕೆ ಅಲ್ತರ ಸಲ ಇಟ್ಟಿದ್ನು?
ಯಾವ್ದಕ್ಕಿಟ್ಟಿ?
ರೊಟ್ಟಿಯನ್ನು ಮಾಡಿ ಇಟ್ಟಿರ್ತಲ್ಲ, ಕಲಿಸ್ತಿನ್ನ
ಹಾ ಅದ್ ನವ್ದಲ್ ಸಡ್ಲಾಗೈತೆ ಮುದುಕಿ.
ಹೊಡ್ಲಾಗೈತಿ.
ಹಾ
ಅದಕ್ಕೆ ಏನಾದ್ರು ಹೊಲಿಗೆ ಹಾಕಲ್ಲ, ಬರಂಗಿಲ್ಲ.
ಅದ್ ಹಾಕಾಕ್ ಬರಂಗಿಲ್ಲ ಅದ. ಹಾ ಬರೋದಿಲ್ಲ.
ಹ್ಮ್
ಏನು ಹಾಕಕ್ಕೆ? ಹಾ ಹೋಯ್ತ್ಯಾ?
ಹೋಯ್ಕೆ ಮುದುಕಿ, ಹೋಗೋದಕ್ಕೆ ನನಗೇನ್ ತರ್ತಿ?
ಹಾ ಮುದ್ಕ ಹೋಗೋಣ ನೋಡ. ಅವ್ವ ಎಷ್ಟು ಆಸೆ ಐತಿ ನನ್ನ ಮಗಳ ಗಂಗಾಗಿ ಕೇಳಿ ಬರ್ತೀನಿಲ್ಲ.
ಹಾ ಕೇಳಿ ಬಾಕುಂಬ.
ಹ್ಮ್ ನನ್ನ ಮಗಳ ಗಂಗಾ
ಹಾ ಹೇಳ ಹೇಳ, ಹಂಗ ಹೇಳ್ಬಿಡು, ನೀನೇ ಹೇಳ್ಬಿಡು. ಹಾ ಹಾ ನನಗೂ ಆಯ್ತು ಚಲೋ.
ಐ ನನ್ನ ಐ ಮುದ್ಕ, ಗಂಗಾ ಮಾತ್ರ ಆಯಾರ ಚಲೋ ಕೊಟ್ರು ನೋಡು.
ಹಾ ಏನ್ ಕೊಟ್ಟ?
ನನ್ ನನಗೊಂದ ಗೊಂಡೆ ಕುಲಾಯಿ, ನಿನಗೊಂದ ಲಂಗೋಟಿ.
ಹಾ ಹಾಗ ನನ್ನ ಕೈ ಬೇಕು, ಕೈ ಬ
ಹಾ ಕೈ ಬೇಕು.
ಏ ಲಂಗೋಟಿ ಹೋಯ್ ಇವಣ
ಏ
ಏ ಕೈ ಬೇಕಾ ನೀನು? ಮತ್
ಐ ಕೊಟ್ಟಿಲ್ಲ, ನಾ ಹೇಳತ್ತೀನಿ ನಿನಗ.
ನಾ ಏನ್ ಕೈ ಬೇಕಂತ ಹೇಳತ್ತೀನಿ ಮತ್ ನಿನಗ.
ಏ ಏ ಯಾಕ ಮುಂಚೆ ಯಾಕೆ ಆ ಹೇಳ್ತಾನುವ,
ಏನ ಏನಪ್ಪ ನೋಡ, ಏನ ನಾ ಲಂಗೋಟಿ ಅಂತಾನ, ಅವ ಕೈ ತಾ ಮಕ್ಕಳಾಗ ಹಾಕೋತಾನ, ಕೈ ತಾ ಮಕ್ಕಳಾಗ ಹಾಕೋತಾನ ನನ್ನ ಆಯ್ತ್ಯಾ.
ನಾವೇಳ್ತಾನು ಏನು ಮುದುಕ ಹಂಗೆಲ್ಲ ಇರಬಾರ್ದಪ್ಪ.
ಬಾಪರೇ ಗಬ್ರು.
ಏ ಹಂಗಲ್ವಾ ನೋಡ, ಲಂಗೋಟಿ ಅಂದ್ರು ಒಂದ, ಕೈಪ್ ಅಂದ್ರು ಒಂದ, ಯಾಕೆ ಜಗಳಾಡ್ತೀರಿ ಸುಳ್ಳ?
ಹಾ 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 ಹೌದು ಗಬ್ರು, ಒಳ್ಳೆ ಹೇಳಾಕ್ ಬಂದಿಲ್ಲ ಹೆಂಗಸರ್ ಮೋತಿ ನೋಡಿ.
ಹೆಂಗಸರು ಏ ಏನಾರು ಹೋಗ್ತಾರೆ
ಅಯ್ಯೋ ಎಣ್ಣ ಬಡಿತಾನ.
ಏನ ಮಹಿಳೆ ನೀವು ಹೋದ್ರೆ ಎಣ್ಣ ತೊಣ್ಣೆಲಿ ಹಾಕಿ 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 ಕಣ್ಣಿತನೋ ಎಣ್ಣ
ಯಾಕವ್ವ ಹೇಳ್ತೀನಪ್ಪ.
ಹೇಳಣ
ಏ ಮುದುಕ ನೋಡ, ಮುದುಕಿನ ಬಡ್ದು ಹೊಡೆದು ಮಾಡಿ ಭಾಳ ಅಬ್ರಿಗೇಡ್ ಮಾಡತ್ತ.
ಹಾ ಹೇಳ. ಹಾ ಇಲ್ಲ
ಓಣ್ಯಾಗೆಲ್ಲ ಬ್ಯಾಸರ ಆಗಿದ್ದಿಲ್ಲ ನೋಡ, ಬಡಿದಿಲ್ಲ ಬೇಯ್ದಿಲ್ಲ ತಪ್ಪಾಗಿಲ್ಲ, ಕಾಲು ಬಿದ್ರೆ ಇರ್ತಾವಂತ.
ಇಲ್ಲ, ಹಂಗೇನಾಗಿಲ್ಲ. ಏ ಮುದುಕಿ,
ಇದ್ರ ಯಾವ ಬೆಣ್ಣ ಐತಾರ ಹೋಗ್ತಾರ.
ಏನ ನೋಡ, ಇಂಥ ಮಂದ್ಯಾಗ ಕಾಲು ಬಿದ್ರ ಇರಾಕಿ,
ಏ ಹಂಗೇನ್ ಬೇಡಪ್ಪ.
ಹಾ
ಹಾ
ಇಲ್ಲ ಅಂದ್ರೆ ನೀನ್ ಬೆನ್ನ ಹತ್ತಿ
ಏ
ಏ
ಅಕ್ಕ
ಏ ನಾನು ಬಂದ್ ಬೇಡ,
ಹಂಗ ಮಾಡಬಾರ್ದ,
ಬೇಡ
ಯಾಕಂದ್ರೆ ಮಗ ನಾನು ಹಾಲು ಬಿದ್ದಾವ, ಮತ್ತೆ ನೀನು ತಗೊಂಡ್ ಹೋಗಿ ನಾ ಏನ್ ಮಾಡಿದೆ?
ಬಿದ್ದಾವ.
ಯಾಕೆ ಬಿಡ ಇವರು.
ಏನಂದ್ರೆ ಕುದುರೆ ತೇಳ ನನ್ನ ಹಟ್ಯಾಗ
ಏನ್ ಮುದುಕ
ಹಾ ಹೇಳಪ್ಪ.
ಬಡಿತಾನ, ಬಾಳ ಕಡೆ ಬಡಿತಾನ ಅಣ್ಣ.
ಏನ್ ತಗೋ, ಎಲ್ಲ ಬಡಿದ್ರ ಬೇಯ್ದ್ರ ತಪ್ಪಾಗಿದ್ದು ಅಂತ ಹೇಳಿ ಕಾಲು ಬಿದ್ದು ಕರ್ಕೊಂಡು ಹೋಗ್ಬಿಡಪ್ಪ.
ಏ ಮುದುಕಿ, ಅಲ್ಲೇ ದೇವ್ರ ಕೊಲಿಯ ಕಾಲು ಬೀಳ್ತ ನಡಿ.
ಹಾ, ಅದೇನ್ ಬೇಕಾಗಿಲ್ಲ ನನಗ, ಇಲ್ಲೇ ಬೀಳ್ಬೇಕು ನೋಡ.
ಏ ಹಂಗಲ್ಲ ಮಂದಿ, ಏ ಮಂದ್ಯಾಗ ನಾಚಿಕೆ ಬರೈತೆ.
ನಾಚಿಕೆ ಇಲ್ಲಿ ಹಾಕ, ಇಲ್ಲಿ ಸೀರ್ಯಾಗ.
ಹಾ ಹಂಗಲ್ಲ ಮುದುಕಿ,
ಯೋಗ್ಯರು ಯೋಗ್ಯರು.
ಹಾ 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 ಅತ್ತ ಇಲ್ಲ,
ದೇವ್ರ ಕೋಲೆದಾಗ ಬೀಳಬಾರ್ದು, ಬಿದ್ನಿ ಆರ್ ತಿಂಗಳು ನೆನ್ಪಿಡ್ತೀನಿ, ಹಂಗ ಬೀಳ್ತ ನಡಿ.
ಹಾ
ಬ್ಯಾಡ ಬ್ಯಾಡ, ಈಗ ಸದ್ಯ ನಾನು ಇಲ್ಲಿ ಬೀಳಾಕಬೇಕು.
ಹಾ ಬಿದ್ ನಡಿ ಮುದುಕಿ.
ಹಾ, ಬಿದ್ದಿಲ್ಲ ಮುದುಕ,
ಹಾ ಬಿದ್ದ.
ಹೋಗ್ಯ
ಏ ಮುದುಕಿ ಹೋಗಕಿನ ಬಾಯ್.
ಹೋಯ್ತು ಮುದುಕ. ಹಾ ಹಾ, ಮತ್ತೇನೈತು ಇವನ?
ಇನ್ನೊಂದೈತಿ ಬಾಯ್. ಹಿಂಗ ಏರ್ಸುದ ಹಿಂಗ ಇಳ್ಸುದ.
ಹಾ,
ಏ ಏನಂದ
ಏನ ಬಾಯಿಲಿ ಈ ಮುದುಕ ಹೊಸ ಸುದ್ದಿ ತಂದಲ್ಲ, ಹಿಂಗ್ ಏರ್ಸೋದಂತ ಹಿಂಗ್ ಇಳ್ಸೋದಂತ.
ಏನ
ನನಗೇನ್ ತಿಳಿಲಿಲ್ಲ, ನಿಮ್ಗೆ ಯಾರ್ಯಾರು ತಿಳಿತಾ
ಏ ಏನ ಮುದುಕಾಗಿದೆ ಗೊತ್ತಾಗುದಿಲ್ಲ.
ಇಲ್ಲ, ಗುರ್ತಾಗಿಲ್ಲಲ್ಲ.
ಏನ ಏರ್ಸೋದಂದ್ರೆ ಏನ, ಇಳ್ಸೋದ್ರೆ ಏನು ಗೊತ್ತಾಗಿಲ್ಲ.
ಹಾ, ಗೊತ್ತಾಗಿಲ್ಲ ನನಗ.
ಛತ್ರಿಗೆ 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 ಏರ್ಸುದ ಏರ್ಸು ಛತ್ರಿಗೆ ಅದ.
ಸತ್ತರಿಗೆ ಅವ್ವ ಎಷ್ಟು ಶಾನೆ ಆಗಿದೆ ಅವನ್ ಮುದುಕ.
ಹಾ
ಹಾ
ಹ್ಮ್, ತರ್ತಾನೆ ಮುದುಕ ಸತ್ತರಿಗೆ.
ಏನ್ ತರ್ತಿ?
ಛತ್ರಿಗೆ.
ಹಾ ಹಿಂಗ ಹೇಳ.
ಹ್ಮ್,
ಹಾ
ಏ ಮುದುಕಿ ಇನ್ನೊಂದೈತಿ ಬಾಯ್, ಇನ್ನೊಂದ್ ಇನ್ನೊಂದ್ ಐತಿ ಬಾಯ್.
ಹಾ, ಇನ್ನ ಐತೆ ನಿಂದ? ಹ್ಮ್,
ನೋಡ ಮುದುಕಿ, ಹಿಂದ ಮುಂದ ಎರಡು ಅನ್ಸಿರ್ತಾವ ಹಿತ್ತಾಳಿವ.
ಹಾ ಹ್ಮ್ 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 ದೊಡ್ಡದಿರ್ತೈತಿ.
ಮುಂದ್ ಹೋಲ ದೊಡ್ಡದಿರ್ತೈತೆ, ಹಿಂದ್ ತೂತ್ ಸಾಂದಿರ್ತೈತಿ.
ಅವ್ವ ನನ್ನ ಹಾಟ್ಯ ಐದು ಕಲ್ಕೊಂಬಂದಿ ನನ್ನ ಹಾಟ್ಯ ಸಿಂಗಾಪುರ ಕಲ್ತೇನೆ.
ಏನ ಕೇಳ ಬೊಬ್ಣಿ,
ಹ್ಞೂ ಹೇಳಣ.
ಮುಂದ ತುಂಬುದು ಹಿಂದ್ ಜಗ್ಗಿ ಬಿಡುದು, ಮುಂದ್ ತುಂಬುದು ಹಿಂದ್ ಜಗ್ಗಿ ಬಿಡುದು, ಅದನ್ನ ತುಂಬ ಮುದುಕಿ.
ಹಾ ಹಾ,
ಏ ಗೊತ್ತಾತು?
ಏನ ಗೊತ್ತಾತಲ್ಲ ಇದು, ಇದು ಮಾತ್ರ ಗೊತ್ತಾತ.
ಆ ಏನ ಚಿಲಿಮೆ ಚಿಲಿಮೆ ತಂಬಾಕ್ಸೋದು ಚಿಲಿಮೆ.
ಹ್ಮ್, ಹಾ, ಚಿಲಿಮಿ ಹೂವ ಏನ್ ಬೇಡಿಕೆ ಐತೆ ನನ್ನ ಮುದುಕಿದು.
ಹಾ ಏನ ಅಲ್ಲ,
ಹ್ಮ್,
ಉಪ್ಪಿಟ್ಟು ಚಮಚಗಟ್ಟೆ ಮುಖದಿ ಮಾಡ್ಕೊಂಡು ಗೊತ್ತಾಗುದಿಲ್ಲ ನಿನಗೆ.
ಅಯ್ಯೋ ಇವನ ಇಂಥ ಎಲ್ಲ ಅರ್ಥ ಹೇಳ್ರ ಏನ್ ಗುರ್ತಾಗಬೇಕು ಇವನ?
ಕಲ್ಕೋಬೇಕ, ಚಪ್ಪಲ ಕಲ್ಕೋಬೇಕು.
ಏನ್ ಕಲ್ತಿ ಇವನ? ಹ್ಮ್, ತರ್ತಾನೆ ಮುದುಕ.
ತರ್ತೇ ಮುದುಕಿ ಹೋಗ್ಕಣ.
ಹಾ ಹಾ, ನಾ ಹೋಗಾಕಿನ ಮತ್ತೇನ?
ಇನ್ನೊಂದೈತೆ ಬ್ಯಾತ್ಸಗ.
ಅವ್ವ
ಅವ್ವ ನನ್ನ ಹಾಟ್ಯ ಏನೇನು ಕೇಳಾಕೈತೋ ಮುದುಕ.
ಹಾ
ಅಣ್ಣ ಹೇಳ್ಬೇಕು.
ಮೊನ್ನೆ ಹೇಳ್ಬೇಕಿಲ್ಲ, ದೊಡ್ಡ ಹುಳಿ ಬಂದಿತ್ತ,
ಹಾ
ಹಾ ಏನ್ ಏನ್
ಹಿಡಿದು ಇಡ್ತೀನಿ ಸಿಂಧಿ ಬಡ್ಡಿ
ಏನದ?
ಯಾತಕ
ಯಾವ್ದಕ್ಕ ಮುದುಕಿ?
ತೆಕ್ಕಿ ಹಾಕಿ ಮಾಡ್ಕೊಳಕ ಹೋಗೋ.
ನನ್ಕೊಂದ್ ಯಾವ ನೋಡಕಿದ್ಯಾನ?
ನಾನು ಹಾಕಿ ಅಟ್ಟಿ ಅಂತಾರ ಮಿಟ್ಟಿ ಅಂತಾರ ಬಹಳ ಮಂದಿ.
ಹೌದ.
ಇಲ್ಲಿ ಕೂತ ನೋಡಿದ ಮುದುಕರು ಇಬ್ಬರು, ನೀ ಇಲ್ಲ ಇಂದರೆ ಸದ್ಯ ಅವ್ರು ಕರ್ಕೊಂಡ್ ಹೋಗ್ಬಿಡ್ತಾರ ನನಗೆ.
ಹಾ ಇದ್ ಕೈಯಾಗ ಏನೈತ್ ನೋಡಿದಿಲ್ಲ?
ಅಯ್ಯೋ ಯಪ್ಪ,
ಬೆಳಿಗ್ಗೆ ನೋಡಿಲ್ಲ.
ಇದ್ ಏನೈತ್ ನೋಡಿದಿಲ್ಲ?
ಇದು ಬೇರೆ ಐತಿ ನಾನು ಆಯ್ತಾ ಅಂತ
ಹಾ
ಹಾ ಮುದುಕಿ
ಬಡಿಗಿಲ್ಸೋದಕ್ಕ.
ಹಾ ಮತ್ತ
ಹೋಗಕಣ.
ಹೋಯ್ತು.
ಬಾ ಇಲ್ಲಿ ಹೇಳ್ತೀನಿ.
ಹಾ, ಏನೇ ನೆನಪು ತೆಗಿಯಾಕೈತಲ್ಲ ನಾನು ಆಯ್ತಾ ಇಲ್ಲ.
ಇನ್ನೊಂದ್ ಬರ ಇಲ್ಲಿ, ಬಾ ಇಲ್ಲಿ.
ಹಾ. ಅಯ್ಯೋ, ನನ್ನ ಐತ್ಯಾ ಬೆಲ್ಲ ಕರ್ದು ನನ್ನ ಐತ್ಯಾ.
ಎಲ್ಲ ಕಡ್ದೇನೆ. ಆ,
ಈಶ್ವರ ಅರ್ಜುನ್.